ನಮ್ಮ ನೌಕರರು ಹೇಳ್ತೀನಲ್ಲ, ಇವತ್ತು ನಾವು ಮನಸ್ಸು ಮಾಡಿದರೆ ನಾಳೆಯಿಂದನೇ ಎಂಟೈರ್ ಬಂಡೀಪುರ ವನ್ಯಜೀವಿ ವಿಭಾಗದ ಎಲ್ಲ ರಕ್ಷಣಾ ಶಿಬಿರಗಳು ತಾನೇ ತಾನೇ ಬಂದಾಗ್ತವೆ. ಮಾಡಿಸಿದೆ ನಾನು 2021ರಲ್ಲಿ ಎಲ್ಲ ರಕ್ಷಣಾ ಶಿಬಿರ ಬಂದಾದ್ವು. ಬೆಳಗ್ಗೆ ಆದ ಕೂಡಲೇ ಮಾಧ್ಯಮದಲ್ಲೆಲ್ಲ ಬಂತು, ಅಲ್ಲಿ ಕಳ್ತನ ಆಯಿತು, ಇಲ್ಲಿ ಇದಾಯಿತು, ಅಲ್ಲಿ ಹತ್ಯೆ ಆಗಿದೆ ಅಂತ. ಈ ಕಡೆ ಬಲಭಾಗದಲ್ಲಿ ಕೇರಳ ಗಡಿ ಪ್ರದೇಶ, ತಮಿಳುನಾಡು ಗಡಿ ಪ್ರದೇಶ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅರಣ್ಯವನ್ನು ನಿರಂತರವಾಗಿ ಕಾಯ್ತಾ ಇರ್ತಕ್ಕಂಥ, ಹೇಳಬೇಕು ಅಂದರೆ ಇವರು ಒಂಥರ ಸೈನಿಕರಿದ್ದಾಗೆ. ಕೇವಲ ಕಾಯಂ ಸಿಬ್ಬಂದಿಯಿಂದ ಅಷ್ಟೇ ಅರಣ್ಯ ಇಲಾಖೆ ಉಳಿದಿಲ್ಲ. ನಮ್ಮ ನೌಕರರು ಇವತ್ತು ಹಗಲು ರಾತ್ರಿ ತಮ್ಮ ಮನೆಗಳನ್ನು, ಮಠಗಳನ್ನು ಬಿಟ್ಟು ತಮ್ಮ ಸಂಸಾರದ ಒಂದು ಸುಖವನ್ನೇ ತ್ಯಾಗ ಮಾಡಿದ್ದಾರೆ ಇಲಾಖೆಗೆ. ಯಾವತ್ತಾದರೂ ಒಂದು ಮದುವೆ ಕಾರ್ಯ ಸ್ಥಿತಿ ಯಾವುದಕ್ಕಾದರೂ ಅವರು ಅವರ ಹಕ್ಕಿನ, ನಮ್ಮ ಹಕ್ಕಿದೆ ನಾವು ಹೋಗಬೇಕು ಅಂತ ಹೇಳೋಷ್ಟು ಧೈರ್ಯ ಇಲ್ಲ. ಯಾಕೆಂತಂದರೆ ಅವ್ರಿಗೆ ರಜಾ ಹಾಕುವಂಥ ಒಂದು ಹಕ್ಕನ್ನೇ ಕೊಟ್ಟಿಲ್ಲ ಇಲಾಖೆ. ಕೊಡ್ತಕ್ಕಂಥ ಒಂದು ದಿನ ಕೆಲವು ರಕ್ಷಣಾ ಶಿಬಿರದಿಂದ ಹೊರಗೆ ಹೋಗ್ತಾ ಇದ್ರು ಅವರು. ಆ ಟೈಮಲ್ಲಿ ಬೋಟು ಅಪ್ಸೆಟ್ ಆಗಿದ್ದು, ಇಲಾಖೆ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ರಿಂದ ಆನೆ ಬೆರೆಸ್ಕೊಂಬತ್ತು ನೀರೊಳಗಡೆ ಬಿದ್ದೋದ್ರು. ಅದೇ ಇಲಾಖೆ ಇನ್ನೊಂದು ಬಾರಿ ಏನು ಹೇಳ್ತು ಅಂತಂದ್ರೆ, ಕೇರಳದವರು ಈ ನಾಗರಹೊಳೆ ಇದೇ ಬಾರ್ಡ್ರಲ್ಲಿ ಸರ್ ಬಂದಾಗ ಬೋಟಲ್ಲಿ ಅವರನ್ನ ಚೇಸ್ ಮಾಡಿ ಇದು ಮಾಡೋ ಟೈಮಲ್ಲಿ ಇವರು ಫೈರ್ ಮಾಡಿದ್ದಾರೆ, ಆ ಕಡೆಯಿಂದ ಅವರು ಅಟ್ಯಾಕ್ ಮಾಡಿದ್ದಾರೆ. ಅಚಾನಕ್ ಆಗಿ ನಮ್ಮವರೇ ಈಗ ಅದರಲ್ಲಿ ಎರಡು ಜನ ದಿನಗೂಲಿ ನೌಕರು ಸತ್ತೋದ್ರು. ಅದು ಒಂದು ವಿಚಾರ ಬಿಟ್ಬಿಡಿ. ಅದಕ್ಕಿಂತ ಒಂದು 8 ತಿಂಗಳ ಹಿಂದೆ ಸರ್, ನೈಟು ಈ ಒಳಗಡೆ ನೀವು ಕೊಳಗಿಳ ಮಾಡಿರ್ತೀವಲ್ಲ ಸರ್, ಅಲ್ಲೂ ಇದೇ ರೀತಿ ಒಬ್ಬ ನೌಕರ ಬಿದ್ದು ಸತ್ತೋದ. ಏನು ಹೇಳಿದ್ರು, ಏ ಅವ್ನು ನೈಟ್ ಟೈಮಲ್ಲಿ ಮೀನು ಹಿಡಿಯಕ್ಕೆ ಹೋಗಿದ್ದ, ಬಲೆ ಹಾಕೊಂಡಿದ್ದ ಅವನು. ಆಗ್ತವೆ ಸರ್. ಅದಕ್ಕೆ ಈಗ ಒಂದು ಮಾನವೀಯ ನೆಲೆಯಲ್ಲಿ ತಾವು ಫೌಂಡೇಶನ್ನಿಂದ ಏನು ಕೊಡಬೇಕು ಅದನ್ನು ಕೊಡಬೇಕಾಗುತ್ತೆ. ಈಗ ಆಕ್ಸಿಸ್ ಬ್ಯಾಂಕ್ ಅಕೌಂಟ್ ಇತ್ತು ಮೊದಲು, ಅದನ್ನು HDFCಗೆ ಏನೋ ಮಾಡಿರಂತೆ. ಈಗ ತಮ್ಮಲ್ಲಿ ಈಗ ಯಾರೋ ಎರಡು ಕೇಸಿಗೆ ಏನು ಕೊಟ್ಟೇ ಇಲ್ಲ ಅಂತ ಅವರು ಕೊಡಲೇ ಇಲ್ಲ ಅಂತಲ್ಲ ಸರ್. ಯಾವ್ದಪ್ಪ ಅದು?
ಇಲ್ಲ, ಸ್ಯಾಲ್ರಿ ಅಕೌಂಟ್ ಎಲ್ಲಾರ್ದು ಸ್ಯಾಲ್ರಿ ಅಕೌಂಟ್ ಅಲ್ವಾ?
ಮಾಡಿದೆ. ಈಗ ಆಚೆ ಆಯ್ತಲ್ಲ ಸರ್, ಎರಡು ಇನ್ಸಿಡೆನ್ಸ್ ಡೆತ್ ಕೇಸಲ್ಲಿ ಅವರು ಅದನ್ನು ಕೊಡ್ಲಿಲ್ಲ ಅಂತೆ, ಕೊಡ್ಲಿಲ್ಲ. ಈಗ ಅವ್ರು ಹೇಳೋದೇನು ಅಂದ್ರೆ, ಆಕ್ಸಿಡೆಂಟ್ ಆದ್ರೆ, ವೆಹಿಕಲ್ ಆಕ್ಸಿಡೆಂಟ್ ಆದ್ರೆ ಆ ತರ ಒಂದು ಇನ್ಸಿಡೆನ್ಸ್ ಇದ್ರೆ ಅದಕ್ಕೆ ನಾವು ಕೊಡೋದು ಅಂತ ಹೇಳಿದ್ದಾರೆ.
ಅಲ್ಲ, ಯಾವುದೋ ಒಂದು ಇದರಲ್ಲಿ ಅಲ್ಲ, ಒಂದು ಕೊಟ್ಟಿದ್ದಾರೆ.
ಒಂದಾಯ್ತು ಆನಂದ್ ಕೇಸಲ್ಲಿ. ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಒಂದು.
600 ರೂಪಾಯಿನ ಪ್ರೀಮಿಯಂ ತಗೋತಾರೆ ಇನ್ಸೂರೆನ್ಸ್.
ಹಾಂ ಸರ್, ಹೌದು.
ಅದೇನು ಆಕ್ಸಿಡೆಂಟ್ ಬೆನಿಫಿಟ್ಗೆ ತಗೊಳ್ಳೋದು ಅದು ಅವರು. ಆ ಥರ ಇನ್ಸಿಡೆಂಟ್ ಆದಾಗಲೇ ಮಾತ್ರ ಇದು ಮಾಡ್ತಾರೆ.
ಸ್ಯಾಲ್ರಿ ಅಕೌಂಟ್ ಅದೊಂದು ಬೆನಿಫಿಟ್ ಇದೆ.
ಈಗ ESI ಕಡೆಯಿಂದ ಅದು 10 ಲ್ಯಾಕ್ಸ್ ಅದು ಕೊಡುವಂಥದ್ದು ಇದೆ ಸರ್.
ಅವ್ರದ್ದು ಏನಿದೆ ESI, PF ಅವೆಲ್ಲ.
ಅದೆಲ್ಲ ಲೀಗಲ್ ಆಗಿ ಆಗುತ್ತೆ ಬಿಡಿ.
PF amount ಅದು ಆಟೋಮೆಟಿಕ್ ಆಗಿ ಅದು ಬರುತ್ತೆ, ಕ್ಲೈಮ್ ಆಗುತ್ತೆ, ತಾವು ಮಾಡ್ತೀವಿ ಸರ್.
ಈಗ ಇದನ್ನ ಸಾಹೇಬ್ರ ಗಮನಕ್ಕೆ ತಂದಿದ್ದಾರೆ, DFO ಸಾಹೇಬ್ರು ತಂದಿದ್ದಾರೆ. ಸಾಹೇಬ್ರು ಎಲ್ಲ ಹೊರಗಡೆ ಇದ್ರು. ಬೆಳಿಗ್ಗೆ ನಾನು ಅಲ್ಲೇ ಗೋಪಾಲ್ಪುರ ಬರ್ತೀನಿ ಅಂದ್ರು. ಬಂದಾಗ ಅವರು ಈಗ ಅದನ್ನೇ ಮಾತಾಡಿದ್ರು, DCF ಜೊತೆ ಮಾತಾಡಿದ್ರು.
ನಾವು ಇದು ಮಾಡ್ಕೊಡ್ತೀವಿ ಬಿಡಿ.
ಸರ್, ಅದು ವಿಚಾರ ಬೇಡ ಸರ್, ಅದು ಅವ್ನ ಹಕ್ಕದು.
ಅವನ ಹಕ್ಕೆಲಿ ಏನು ತಾವು ಮುರಿದಿದ್ದೀರಿ, ಅದು ಅವನಿಗೆ ಬಂದೇ ಬರಬೇಕು, ಬರುತ್ತೆ.
ಲೀಗಲಾಗಿ ಅದೇ ಆಗುತ್ತೆ. ಆಯಿತು. ಆಯಿತು.
ಈಗ ಇಲಾಖೆ ಏನು ತೀರ್ಮಾನ ತಗೊಂಡಿದೆ ಅದ್ರ ಬಗ್ಗೆ ತಾವು ಹೇಳ್ಬೇಕು.
ಇಲಾಖೆ ಅಂದರೆ ಸಾಹೇಬ್ರ ಹತ್ರ ನಾವು ಮಾತಾಡಿದ್ದೀವಿ, ಸಾಹೇಬ್ರು ನಾಳೆ ಬರ್ತಾರೆ.
ಮಾತಾಡಿರೋ ವಿಚಾರ ಇಲ್ಲಿ ಬರೋದೇ ಇಲ್ಲ ಸರ್.
ನಾಳೆ ವಿಚಾರ
ಹಾಂ.
ನೀವು ಈಗ ನಿಮ್ಮ ಫೌಂಡೇಶನಲ್ಲಿ ದುಡ್ಡು ಇರೋದ್ರಿಂದ ನೀವು ಅದನ್ನ ಆನ್ ಸ್ಪಾಟು ನೀವು ಕೊಡಬೇಕು ಚೆಕ್ಕನ್ನು. ಈಗ ಸಾಹೇಬ್ರು ಬಂದು ಮಾತಾಡ್ತಾರೆ ಅಂತ ಸಾಹೇಬ್ರ ಹತ್ರ ಹೇಳಿದ್ದೀನಿ. ಇಲ್ಲ ನಾನೇ ಮಾತಾಡಲ್ಲ ಅಂದರೆ, ಇಲ್ಲ ನಾನು ಸಾಹೇಬ್ರ ಗಮನಕ್ಕೆ ತಗೊಬರ್ತೀನಿ ಅಂತ ಹೇಳಿದ್ದಾರೆ. ಗೊತ್ತಾಯ್ತಾ ಸರ್? ಈಗ ನಾವು ಇವತ್ತು ಮುಗಿಸಿ ನಾಳೆ ಬಂದು ಸರ್ 24 ಗಂಟೆ ಡ್ಯೂಟಿ ಮಾಡ್ತಾರೆ. ಇವತ್ತೊಂದು ಸೇವಾ ಭದ್ರತೆ ಇಲ್ಲ. ಈಗ 28 ವರ್ಷ ಸರ್ವಿಸ್ ಸರ್ ಅವ್ರಿಗೆ. ಮೊನ್ನೆ ಲಾಯರ್ ಹತ್ರ ಕರ್ಕೊಂಡು ಹೋಗಿದ್ದೆ ನಾನೇ. ನಮ್ಮ ಜಡ್ಜ್ ಸಾಹೇಬ್ರು ಯಾರೋ ಇಲ್ಲಿ ಬಂಡೀಪುರ ಬರ್ತಾರೆ, ಕರ್ಕೊಂಡು ಹೋಗಿ ಸಕ್ರಮಾತಿ ಮಾಡಿಕೊಡಿ, ಹಿಂಗಾಗಿದೆ. ಪಾಪ ಬಂದಂಥ ಜಡ್ಜ್ ಸಾಹೇಬ್ರು ಹೇಳಿದ್ರು, ಏನಪ್ಪ ನಿಮ್ಮ ಪರಿಸ್ಥಿತಿ, 24 ಗಂಟೆ ಡ್ಯೂಟಿ ಮಾಡಿಕೊಂಡು ಯಾಕೆ ನೀವು ಇನ್ನೂ ನಿಮ್ಮ ಹಕ್ಕು ಕೇಳೋಕ್ಕಾಗಿಲ್ಲ ಅಂತ.
ಕಲಿಸ್ಬಿಡು. ನೀನೇ ತಗೊಳ್ಳ, ಮೇಲೆಗಡೆಯಿಂದ ತಗ.
ಲಾಸ್ಟ್ 10 ಡೇಸ್ ಸರ್ ಇವ್ರ ಜೊತೆಗೆ ರಾತ್ರಿ
ಮುಂಕೆ ಹೋಗಿ ಹಿಂದೆ ಕಳಿಸ್ತಾರೆ ಬಿಡಿ ಅಂತ
ಹಾಂ
ನಾನು ಸೆಟ್ಲ್ ಗಾಡೀಲಿ ಟ್ರೈನಲ್ಲಿ ಮೈಸೂರಿಗೆ ಬಂದೆ.
ಮುಂಕೆ ಹೋಗು.
ಹಾಂ ಹಾಂ
ಮಹೇಶ, ದೇವರಾಜು, ಅಣ್ಣಸ್ವಾಮಿ, ನಾನು.
ಹಾಂ
ಹಾಗಾದರೆ ಈಗ ಇವರು ಜೀವನ ಪೂರ್ತಿ ದುಡಿದು ಇವತ್ತು ಕುಟುಂಬ ಈಗ ಬೀದಿ ಬೀದಿಗೆ ಬಂತು ಸರ್.
ಗ್ಯಾಸ್ ಸ್ವಿಚ್ ಆಫ್ ಮಾಡ್ಕೊಂಡ್ರಿ.
ಮುಂದಿನ ಪರಿಸ್ಥಿತಿ ಏನೀಗ? ದುಡಿಯೋ ಮನುಷ್ಯ ಇಲ್ಲೇನು ಇಲ್ಲಿ ತುಂಬ ಸಂಬಳ ಏನು ತೊಗೊಂಡಿಲ್ಲ, ಕೊಡೋಂಥ ದಿನಗೂಲಿ 6 ಕಾಸು 3 ಕಾಸಲ್ಲಿ ಹೇಗೋ ಮ್ಯಾನೇಜ್ ಮಾಡ್ಕೊತ 28 ವರ್ಷ ತುಂಬಿಸಿದ್ದಾರೆ.
ಹೌದು.
ಈಗ ಮುಂದೆ ಏನೀಗ? ಈಗ ತಾವು ಇಲಾಖೆ ಮಾಡಿದರು ಏನಂತ, ಹೊರಗುತ್ತಿಗೆ ಅಂತ ಹೇಳಿ ನಾಮಕರಣ ಮಾಡಿದರು.
ಹ್ಞೂ
ಬಂಡೀಪುರದಲ್ಲಿ ಈಗ ಹೊರಗುತ್ತಿಗೆನೂ ಇಲ್ಲ, ಇಲಾಖೆಯವರೇ ಅದನ್ನು ಮ್ಯಾನೇಜ್ ಮಾಡ್ತಿದ್ದಾರೆ. ಈ ಹೊರಗುತ್ತಿಗೆ ಕಾನೂನು 17 2017ರಲ್ಲಿ ಬಂತಲ್ಲ, 17ರಿಂದ 17, 20, 24 ಅಥವಾ 6 ಅಥವಾ 7 ವರ್ಷ.
ಹ್ಞೂ ಹ್ಞೂ ಹ್ಞೂ
ಈ 7 ವರ್ಷದಲ್ಲಿ ಇವನು ಉಳಿತಾಯ ಖಾತೆಗೆ ಎಷ್ಟು ದುಡ್ಡು ಬಂದಿರ್ಬೋದು?
ಹ್ಞೂ
ಆ್ಯಕ್ಚುಯಲ್ ಆಗಿ 50 ವರ್ಷ ದಾಟಿದ ಮೇಲೆ ಇವನು ಹೊರಗುತ್ತಿಗೆ ಆಗಿದ್ದಾನೆ.
ಹಾಂ ಹ್ಞೂ
ಎಲ್ಲಿದೆ ಸರ್ ನಿಯಮ? ಹೊರಗುತ್ತಿಗೆ ನಿಯಮ ಅದಕ್ಕೂ ಒಂದು ಏಜ್ ಇದೆ.
ಹ್ಞೂ
ESI ಆಗಲಿ PF ಆಗಲಿ ಇಂತಿಷ್ಟು ಏಜಿಗೆ ಬಂದಾಗ ಅವನು ಬಂದಾಗ ಅದನ್ನು ರಿಕವರಿ ಮಾಡಿದರೆ ಇವತ್ತು ನಾವು ನಿಮ್ಮ ಹತ್ರ ಏನು ಕೇಳಂಗಿಲ್ಲ, ಆಟೋಮೆಟಿಕ್ಕಾಗಿ ಒಂದು 10-12 ಸಾವಿರ ರೂಪಾಯಿ ಪೆನ್ಷನ್ ಬರೋದು ಸರ್.
ಹ್ಞೂ ಅಲ್ಲ, ಅವೆಲ್ಲ ಲೀಗಲಾಗಿ ಪೇಮೆಂಟ್ ಆಗಿರುತ್ತೆ ಬಿಡಿ ಅವ್ರ ಅಕೌಂಟ್ಗೆ.
ಪೇಮೆಂಟ್ ಆಗಿದೆ ಅಂದರೆ ಸರ್ವೀಸ್ ಎಷ್ಟು ಉಳೀತು?
ಹಾಂ
7 ವರ್ಷಕ್ಕೆ ನೀವು ಏನು ಪೆನ್ಷನ್ ಕೊಡ್ತೀರಿ?
ಹಾಂ ಹಾಂ
ಇಲಾಖೆ ಮಾಡಿದ್ದು ಯಾವಾಗ ಸರ್? 17ರಿಂದ ಮಾಡಿದೆ.
ಹ್ಞೂ
ಈಗ ಅವನ ಅಕೌಂಟಲ್ಲಿ ಎಷ್ಟು ಅಮೌಂಟು ಈಗ ಪೆನ್ಷನ್ ಅಕೌಂಟಿಗೆ ಹೋಗಿದೆ ಅನ್ನೋ ಮಾಹಿತಿ ಇಲ್ಲ ನಮ್ಮ ಬಂಡೀಪುರ ವ್ಯಾಪ್ತಿಲಿ.
ಹ್ಞೂ ಹ್ಞೂ
ಈಗ ಒಂದು ಭಾಗದಲ್ಲಿ ಸರ್ಕಾರದ ಒಂದು ಭಾಗ, ನೌಕರದು ಒಂದು ಭಾಗ ಅಲ್ವಾ ಸರ್?
ಹೌದು.
ಈ ಪಾಸ್ಬುಕ್ಕಲ್ಲಿ ಈಗ ಇವ್ರಿಗೆ ಎವ್ರಿ ಇಯರ್ ಪಾಸ್ಬುಕ್ಕಲ್ಲಿ ಏನು ದುಡ್ಡು ಕ್ರೆಡಿಟ್ ಆಗಿದೆ ಅನ್ನೋದು ಗೊತ್ತಿಲ್ಲ.
ಹಾಂ,
ಕೆಲವರು ಬುದ್ಧಿವಂತಿಕೆ ಇರೋರು ತಗೊಂಡಿದ್ದಾರೆ, ಲೋನ್ ತೊಗೊಂಡಿದ್ದಾರೆ, ಖರ್ಚು ಮಾಡಿದ್ದಾರೆ.
ಅದು ಮಾಹಿತಿ ಸಿಗುತ್ತದು, ಸಿಗುತ್ತೆ ಅದು ಮಾಹಿತಿ. ಹಾಂ.
ಬಟ್ ಈ ಒಂದು 6 ವರ್ಷದಲ್ಲಿ ಏನು ಪೆನ್ಷನ್ ಬರ್ಬೋದು ಅವನಿಗೆ?
ಹ್ಞೂ ಹ್ಞೂ
ಸರ್ವೀಸೇ ಮುಗಿದು ಹೋಗಿದೆ, ಇನ್ನೊಂದು 2-3 ವರ್ಷ ಸರ್ವೀಸ್ ಇರ್ಬೇಕಷ್ಟೇ.
ಹಾಂ.
ಅದಕ್ಕೆ ತಾವು ಈಗ ಇಲ್ಲಿಂದ ನಾವು ನೀವು ಆ ನಂತರದಲ್ಲಿ ನಾನು ಸಾಹೇಬರಿಗೆ ಮಾತಾಡಿದೆ, ಸರ್ ಫೌಂಡೇಶನಿಂದ ಅವಕಾಶ ಇದೆ, ಆ ಡ್ಯೂಟಿ ಮೇಲೆ ಆಗಿರೋದ್ರಿಂದ ನೀವೀಗ ಯಾವುದೋ ಒಂದು ಈಗ ಮೊನ್ನೆ ಹೊಳೆಯಲ್ಲಿ ಇದಾಯ್ತಲ್ಲ ಸರ್, ಆ ಹುಡುಗ ಬಿದ್ದು ಕಾಲ್ ಜಾರ್ ಬಿದ್ದು ಸತ್ತೋ ಏನೋ ಒಂದು ಆದ, ಎರಡು ಜನ ಆಗಿ ಒಬ್ಬ ಬದುಕೊಂಡ ಇನ್ನೊಬ್ಬ ಸತ್ತೋಗಿದ್ದಾನೆ.
ನಾನೇ ಓಡಿಸ್ಕೊಂಬಂದು.
ಯಾವ್ದ್ರಲ್ಲಿ ಗುಂಡ್ರೆ ರೇಂಜಲ್ಲಿ.
ಹಾಂ.
ಅದನ್ನ ಇಲ್ಲಿ ಕಳೆದ 28 ವರ್ಷಗಳಿಂದ ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ನೌಕರ ಮಹೇಶ್ ಅನ್ನೋರು ನಿನ್ನೆ ಬ್ರೈನ್ ಸ್ಟ್ರೋಕ್ ಆಗಿ ನಿಧನ ಹೊಂದಿದ್ದಾರೆ. ಮೊನ್ನೆ ದಿನ ಅವರು ಆಸ್ಪತ್ರೆಗೆ ದಾಖಲು ಮಾಡಿದಾಗ ಇವರು ಒತ್ತಡದಲ್ಲಿ ಡ್ಯೂಟಿ ಮಾಡ್ತಾ ಇರುವಂಥದ್ದು, ತುಂಬ ವಿಪರೀತವಾದಂತಹ ಚಳಿಯಲ್ಲಿ ಕರ್ತವ್ಯ ನಿರ್ವಹಣೆ ಮಾಡಿರೋ ಕಾರಣ ಅವ್ರಿಗೆ ಸ್ಟ್ರೋಕ್ ಆಗಿದೆ ಅಂತ ಹೇಳಿದ್ದಾರೆ. ನಂತರದ ಕೆಲವೇ ಗಂಟೆಗಳಲ್ಲಿ ಅವರು ಬ್ರೈನು ಡೆಡ್ ಆಗಿದೆ, ಬದುಕೋ ಚಾನ್ಸಸ್ ಇಲ್ಲ ಅಂತ ಹೇಳಿದ್ದಾರೆ. ಇವತ್ತು ಅವರು ನಿಧನ ಆಗಿದ್ದಾರೆ. ಇವತ್ತು ನೌಕರ ಯಾವುದೇ ಒಂದು ಸೌಲಭ್ಯ ಇಲ್ಲದೇ ಇಲಾಖೆಯಲ್ಲಿ ಹಗಲು ರಾತ್ರಿ ಸೇವೆ ಮಾಡಿ ಅರಣ್ಯ ಸಂರಕ್ಷಣೆಯಲ್ಲಿ ತೊಡಗಿಸಿ ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ಕೆಲಸ ಮಾಡಿದಂತಹ ನೌಕರ ಖಾಲಿ ಕೈಯಲ್ಲಿ ಇವತ್ತು ಮನೆಗೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಇಲಾಖೆ ಹೇಳ್ತಾ ಇದ್ದಾರೆ EPF ಇದೆ, ESI ಇದೆ ಅಂತ. ಇಲಾಖೆ EPF ESI ಕೊಟ್ಟಿರ್ತಕ್ಕಂಥದ್ದು 2017ರಿಂದ ಈಚೆಗೆ. ಅದಕ್ಕಿಂತ ಹಿಂದೆ ದಿನಗೂಲಿ ನೌಕರರಾಗಿದ್ದವ್ರಿಗೆ ಇಲಾಖೆಯಲ್ಲಿ ಸಿಗ್ತಾ ಇರ್ತಕ್ಕಂಥ ಪರಿಹಾರವನ್ನ ಸರ್ಕಾರ ಈಗ ಸಾಕಷ್ಟು ಮಾಡಿದೆ. ಈಗ ಅವ್ರು ಹೇಳ್ತಾ ಇದ್ದಾರೆ ವನ್ಯಜೀವಿ ದಾಳಿಯಾಗಿದ್ರೆ ನೌಕರನಿಗೆ ಪರಿಹಾರ ಬರ್ತಾ ಇತ್ತು ಅಂತ. ಮಾನಸಿಕವಾಗಿ ಒತ್ತಡದಲ್ಲಿ ನೌಕರ ಡ್ಯೂಟಿ ಮಾಡಿ ದಿನದ 24 ಗಂಟೆ ರಕ್ಷಣಾ ಶಿಬಿರದಲ್ಲಿ ಕೆಲಸ ಮಾಡಿ ಅನಾರೋಗ್ಯಕ್ಕೆ ತುತ್ತಾಗಿ ಇವತ್ತು ನಿಧನ ಆಗಿದ್ದಾನೆ ಅಂತ ಅಂದ್ರೆ ನೌಕರನ ಕುಟುಂಬ ಇವತ್ತು ಬೀದಿ ಪಾಲಾಗಿದೆ. ದುಡಿಯುವಂತ ಯಜಮಾನ ಇವತ್ತು ಶವವಾಗಿ ಮಲಗಿದ್ದಾನೆ. ಇಂಥ ನೌಕರರು ಬಂಡೀಪುರದಲ್ಲಿ ಒಬ್ರಲ್ಲ ಇಬ್ಬರಲ್ಲ, ಪ್ರತಿ ವರ್ಷ ಇಬ್ರು ಅಥವಾ ಮೂರು ಜನ ಈ ಥರದ ಒಂದು ಕಾಯಿಲೆಗೆ ತುತ್ತಾಗಿ ಸಾವನ್ನಪ್ತಾ ಇದ್ದಾರೆ. ನಾವು ಇಲಾಖೆಗೆ ಹಾಗೂ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ವನ್ಯಜೀವಿ ವಿಭಾಗದ ನೌಕರರನ್ನ 10 ವರ್ಷಗಳಾದ ನಂತರದಲ್ಲಿ ಕಾಯಂ ನೌಕರನಾಗಿ ಮಾಡಿದ್ದಿದ್ರೆ ಇವತ್ತು ನಾವಿಲ್ಲಿ ಕಚೇರಿ ಹತ್ರ ಬಂದು ಪರಿಹಾರ ಕೇಳುವಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾವು ಈಗ ಕೇಳ್ತಾ ಇರೋದಷ್ಟೇ, ಮಹೇಶನ ಕುಟುಂಬ ಅಲ್ಲ, ಈ ರೀತಿಯ ಹಿಂದೆ ಸಾವನ್ನಪ್ಪಿರ್ತಕ್ಕಂಥ ಹಲವಾರು ಕುಟುಂಬಗಳು ಇವತ್ತು ಬೀದಿಪಾಲಾಗಿದೆ. ನೌಕರರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ನೌಕರನಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಹೇಳಿ ನಾವು ಸಂಬಂಧಪಟ್ಟಂಥ ಅಧಿಕಾರಿಗಳಲ್ಲಿ ಎಲ್ಲ ಪ್ರತಿನಿಧಿಗಳು ಹಾಗೂ ತಾಲೂಕ್ ಪಂಚಾಯತ್ ಮುಖಂಡರುಗಳು ಕೂಡ ಇವತ್ತು ಬಂದಿದ್ದಾರೆ. ನೌಕರರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ನೌಕರನಿಗೆ ನ್ಯಾಯ ಸಿಗಬೇಕು.
ಬಂಡೀಪುರ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ನೌಕರರಿಗೆ ಒಂದು ಸೇವಾ ಭದ್ರತೆ ಕೊಟ್ಟು, ಇಂಥ ಆಕಸ್ಮಿಕ ಘಟನೆಗಳು ನಡೆದಾಗ, ಅನಾರೋಗ್ಯಕ್ಕೆ ತುತ್ತಾದಾಗ ಅವ್ರದ್ದೇ ಆದಂತಹ ಒಂದು ನಿಧಿಯನ್ನು ಇಡಬೇಕಾಗತ್ತೆ. ಕೇವಲ ವನ್ಯಜೀವಿ ದಾಳಿ ಅಂತ ಹೇಳ್ತಾ ಇದ್ದಾರೆ. ವನ್ಯಜೀವಿ ದಾಳಿಗಿಂತ ಹೆಚ್ಚಿನ ಸಮಸ್ಯೆ ಆದದ್ದು. ಈಗ ಅವರು ಬ್ರೈನ್ ಸ್ಟ್ರೋಕ್ ಆಗಿ ಅಥವಾ ಅವರು ಕೋಮಾ ಸ್ಟೇಜಲ್ಲಿ ಇದ್ದಿದ್ರೆ ಹುಷಾರಾಗಲಿಕ್ಕೆ ಒಂದು ವರ್ಷ ಆಗ್ತಿತ್ತು, ಮಾತು ಬರಲಿಕ್ಕೆ 6 ತಿಂಗಳಾಗ್ತಿತ್ತು. ಅಂಥವ್ರು ಬದುಕಿದ್ರು ಒಂದೇ, ಸತ್ರು ಒಂದೇ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಥವ್ರಿಗೆ ಸೂಕ್ತ ವೈದ್ಯಕೀಯ ನೆರವನ್ನು ಕೊಡಲಿಕ್ಕೆ ವನ್ಯಜೀವಿ ವಿಭಾಗದವರು, ಹಿರಿಯ ಅಧಿಕಾರಿಗಳು, ಮಾನ್ಯ ಅರಣ್ಯ ಸಚಿವರು ಇತ್ತ ಗಮನ ಹರಿಸ್ಬೇಕು ಅಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ.
ಸರ್, ನಾನು ಒಂದು
ಈಗ ನಿಮಿಷ, ನಿಮಿಷ, ನಿಮಿಷ. ಸರ್, ಸತತ ಈಗ 2 ಅವರಿಂದ ನೀವು ಇಲ್ಲೇ ಇದ್ದೀರಾ. ನಿಮ್ಮ ಬೇಡಿಕೆ ನೀವು ಇಡ್ತಾ ಇದ್ದೀರಾ. ನೀವು ಅಧಿಕಾರಿಗಳ ರೆಸ್ಪಾನ್ಸ್ ಹೆಂಗಿದೆ ಸರ್ ನಿಮಗೆ?
ಅಧಿಕಾರಿಗಳು ಕೇವಲ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ.
ಸೈಡ್.
ಸಮಸ್ಯೆಗೆ ಪರಿಹಾರವನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರಿಲ್ಲ. ಹಿರಿಯ ಅಧಿಕಾರಿಗಳನ್ನ ಭೇಟಿ ಮಾಡಬೇಕು ಅಂತ ಹೇಳಿ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ದಾರೆ.
ಕ್ಯಾಮ್ರಾ ಬಾಬಾ ಕುಮಾರ ಬಾಬಾ ಬಾಬಾ.
ನಮ್ಮ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗ್ರಾಮದ ಮುಖಂಡರು, ಸುತ್ತಮುತ್ತಲಿನ ಜನ ಕೇಳ್ತಾ ಇದ್ದಾರೆ. ನಾವು ಪರಿಹಾರ ಸಿಗೋ ತನಕ, ನೌಕರನ ಕುಟುಂಬಕ್ಕೆ ನ್ಯಾಯ ಸಿಗೋ ತನಕ ನಾವು ಎದ್ದೋಗಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಈಗ ಇಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಇದ್ದಾರೆ, ವಲಯ ಅಧಿಕಾರಿ ಇದ್ದಾರೆ, ಅವರು ಹಿರಿಯ ಅಧಿಕಾರಿಗಳ ಸಂಪರ್ಕದಲ್ಲಿ ಇದ್ದಾರೆ ಸರ್. ಇನ್ನೂ ಯಾವುದೋ ತೀರ್ಮಾನಕ್ಕೆ ಬರ್ತಾ ಇಲ್ಲ.
ನಿಮ್ಮ ಮುಂದಿನ ನಡೆ ಏನು ಸರ್?
ಮುಂದಿನ ನಡೆ ಎಲ್ಲರ ಒಂದು ನೇತೃತ್ವದಲ್ಲಿ ನೌಕರರಿಗೆ ನ್ಯಾಯ ಸಿಗೋ ತನಕ ಪ್ರತಿಭಟನೆ ಮುಂದುವರಿಯುತ್ತೆ.
ಸರ್, ಒಂದು ರೆಸ್ಪಾನ್ಸ್ ನಾವೊಂದು.